ನಮಸ್ತೆ, ನಾನು ಎಸ್ ಕೆ ಕುಪ್ಪಸ್ತ್, Vivekananda Yoga Vignan Kendra, Bagalkot ಯಿಂದ ಮಾತಾಡ್ತಾ ಇದ್ದೇನೆ. ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರ ಲೇಖನಗಳನ್ನು ಓದ್ತಿರ್ಬೇಕಾದ್ರೆ ಕೆಲವು ಲೇಖನಗಳು ಎಷ್ಟು ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ನೋಡಿ. ಇಲ್ಲ, ಒಬ್ಬ ವ್ಯಕ್ತಿ ದೇವಸ್ಥಾನದಲ್ಲಿ ಗಂಟೆ ಹೊಡಿತಿರ್ತಾನೆ. ಗಂಟೆ ಹೊಡೆಯೋ ಕೆಲಸ ಒಂದು ಪ್ರತಿ ದಿವಸ. ಆಗ ಒಂದು ಸಲ ಇಂಥ ಪ್ರಸಂಗ ಬರುತ್ತಲ್ಲ, ಆ ಗುಡಿಗಳ ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತರಲ್ಲಿ ಸೊ ವಿದೇಶಿ ಭಕ್ತರು ಹೆಚ್ಚಾಗ್ತಾರೆ. ಆಗ ಆಡಳಿತ ಮಂಡಳಿ ಆ ವ್ಯಕ್ತಿಗೆ ಹೇಳ್ತಾರೆ, ನೋಡು ವಿದೇಶಿ ಭಕ್ತರು ಬರ್ತಾ ಇದ್ದಾರೆ, ನೀನು ಸೊ ಇಂಗ್ಲೀಷ್ ಕಲಿಬೇಕಲ್ಲ, ಅವ್ರ ಜೊತೆ ಮಾತಾಡಬೇಕಾಗತ್ತೆ. ಆದರೆ ಕಷ್ಟ, ಈ ವ್ಯಕ್ತಿಗೆ ಇಂಗ್ಲೀಷ್ ಕಲೀಲಿಕ್ಕೆ ಆಗಲ್ಲ. ಅದಕ್ಕೆ ಅವನಿಗೆ ಆ ಕೆಲಸದಿಂದ ತೆಗೆದುಹಾಕ್ಬಿಡ್ತಾರೆ. ಆದರೆ ಅಂತಹ ವ್ಯಕ್ತಿ ಹೊರಗಡೆ ಹೋದಂದ್ರೆ ಏನು ಮಾಡಬೇಕು ಮಾಡಬೇಕಂತ ವಿಚಾರ ಮಾಡ್ತಿರ್ಬೇಕಾದ್ರೆ ದೇವಸ್ಥಾನದ ಸಮೀಪನೇ ಭಕ್ತರು ಅಡ್ಡಾಡ್ತಿರ್ಬೇಕಾದ್ರೆ ಅವರಿಗೆ ಏನಾದರೂ ಬಾಯಾರಿಕೆ ವಗೇರೆ ಆದರೆ ಯಾವುದೇ ವ್ಯವಸ್ಥೆ ಇರಲ್ಲ. ಅದನ್ನೇ ಈ ವ್ಯಕ್ತಿ ಒಂದಲ್ಲಿ ಎನ್ಕ್ಯಾಶ್ ಮಾಡಿ ಅಲ್ಲೊಂದು ಸಣ್ಣ ಗೂಡಂಗಡಿ ಒಂದು ತೆಗಿತಾನೆ, ಹೋಟೆಲ್ ಮಾಡ್ತಾ ಸಣ್ಣದು. ಹಾಗೆ ಬೆಳೀತಾ ಬೆಳೀತಾ ದೊಡ್ಡ ವ್ಯಕ್ತಿಯಾಗಿ ದೊಡ್ಡ ಹೋಟೆಲ್ಗಳನ್ನು ತಯಾರು ಮಾಡ್ತಾನೆ. ಬೇರೆ ಬೇರೆ ಕಡೆ ಸಾಕಷ್ಟು ಜನ ನೌಕರಿಗೆ ಇಟ್ಕೋತಾನೆ. ಆ ಕೆಲವು ಮಂದಿ ಅವನ ಸಂದರ್ಶನಕ್ಕೆ ಬಂದಾಗ ಕೇಳ್ತಾರೆ, ಅಲ್ರಿ ಇಷ್ಟು ದೊಡ್ಡ ವ್ಯಾಪಾರ ಮಾಡ್ತಾಯಿದ್ದೀರಿ ನೀವು, ಇಷ್ಟು ದೊಡ್ಡ ದೊಡ್ಡ ಹೋಟೆಲ್ಗಳು ನಡೆಸ್ತಾ ಇದ್ದೀರಿ, ಸೊ ನಿಮಗೆ ಇಂಗ್ಲೀಷ್ ಬರಲ್ಲಲ್ಲ. ಅವ್ನು ಕೂಡ ಯಾವುದೋ ಒಂದು ಇದಕ್ಕೆ ಸಹಿ ಮಾಡಿಸ್ಕೊಂಡು ಬಂದಿರ್ತ, ನಾನು ಹೆಬ್ಬಟ್ಟು ಅಂತ ಹೇಳಿದಾಗ, ನೀವು ಯಾಕೆ ಕಲೀಲಿಲ್ಲ, ಇಂಗ್ಲೀಷ್ ಕಲ್ತಿದ್ರೆ ಇನ್ನೂ ಹೆಚ್ಚಿದ್ದು ಹೋಯಿತು ಅಂತ. ಆಗ ಅವನು ಹೇಳ್ತಾನೆ, ನಾನು ಇಂಗ್ಲೀಷ್ ಕಲ್ತಿದ್ರೆ ಆ ದೇವಸ್ಥಾನದಲ್ಲೇ ಇನ್ನೂ ಗಂಟೆ ಹೊಡಿಬೇಕಾಗಿತ್ತು ಅಂತ. ಅಂದರೆ ನಾನು ಇಂಗ್ಲೀಷ್ ಕಲ್ತಿಲ್ಲ ಅಂತೇಳಿ ಹೊರಗಡೆ ಬಂದು ಸೊ ನನಗೆ ಜೀವನ ಕಲಿಸ್ತು ಏನೆಲ್ಲ ಮಾಡಬೇಕು ಅನ್ನೋದನ್ನು ಅಂತ. ಸೊ ಮತ್ತೊಂದು ಪ್ರಸಂಗದಲ್ಲಿ ಸೊ ನಾನಿ ಪಾಲ್ಕಾವಾಲರ ಜೀವನದಲ್ಲಿ ಒಂದು ಘಟನೆ ನಡೆಯುತ್ತೆ. ಸೊ ಅವನ ರಿಲೇಟಿವ್ಸ್ ಎಲ್ಲರೂ ಕೇಳ್ತಾರೆ, ನೀವು ವಕೀಲಿ ವೃತ್ತಿ ಯಾಕೆ ಆಗ್ತಿ, ವಕೀಲಿ ಯಾಕೆ ಆಗ್ತಿ, ವಕೀಲಿ ವೃತ್ತಿಯೊಳಗೆ ಲಾಭ ಇಲ್ಲ ಲಾಭ ಇಲ್ಲ. ಆದರೆ ಅವನು ವಕೀಲಿ ವೃತ್ತಿಯನ್ನೇ ಆರಿಸ್ಕೊತಾನೆ. ಆರಿಸ್ಕೊಂಡಾಗ ಅವನಿಗೆ ಒಂದು ಪ್ರಸಂಗ ಬರುತ್ತೆ. ಮುಂಬೈಯ ಒಂದು ಜಾಗೆಯೊಳಗೆ ಸಮುದ್ರ ದಂಡೆ ಮೇಲೆ ಒಬ್ಬ ಚಪ್ಪಲಿ ಹೊಲಿತಕ್ಕಂಥ ವ್ಯಕ್ತಿ ಇರ್ತಾರೆ. ಸಾಮಾನ್ಯವಾಗಿ ಅವನು ಯಾರ ಚಪ್ಪಲಿಗೆ ಇದು ಕಿತ್ತು ಹೋಗಿರುತ್ತೆ, ಊಟ ಹೋದರೆ ಅದನ್ನು ಹಚ್ಕೊಂಡು ಕೆಲಸ ಮಾಡ್ತಿರ್ತಾನೆ.
ಒಂದು ದಿವಸ ಅವನು ವಿಚಾರ ಮಾಡ್ತಾನೆ, ಇನ್ಮೇಲೆ ನಾನು ಚಪ್ಪಲಿ ಉಂಗುಟ ಹಚ್ಚಂಗಿಲ್ಲ, ಹೊಸ ಚಪ್ಪಲಿನೇ ನಾನು ಹೊಲ್ ಮಾರಾಟ ಮಾಡೋದು ಅಂತ. ಮೊದಲು ಮೊದಲೇ ಗಿರಾಕಿ ಕಮ್ಮಿ ಬರ್ತಾವೆ, ಆಮೇಲೆ ಗಿರಾಕಿ ಹೆಚ್ಚಾಗುತ್ತೆ. ಹೇಳ್ತಾ ಹೇಳ್ತಾ ಆ ವ್ಯಕ್ತಿ ಬೆಳೀತಾ ಬೆಳೀತಾ ದೊಡ್ಡ ಒಂದು ಚಪ್ಪಲಿ ವ್ಯಾಪಾರಿ, ಶೂಸ್ ವ್ಯಾಪಾರಿಯಾಗಿ ಬೆಳೀತಾನೆ. ಎಷ್ಟರ ಮಟ್ಟಿಗೆ ಅವ್ರು ಹೇಳ್ತಾರೆ ಅಲ್ಲಿ, ಇವತ್ತು ಆ ವ್ಯಕ್ತಿ ಹದಿಮೂರು ಕೋಟಿ ರೂಪಾಯಿ ಆಸ್ತಿ ಇರತಕ್ಕಂಥ ಒಬ್ಬ ವ್ಯಕ್ತಿಯಾಗಿ ಬೆಳೀತಾನೆ. ಅಂದರೆ ಅವನ ಒಂದು ಆದರ್ಶ ನಾನಿ ಪಾಲ್ಕಾವಾಲರ ಮೇಲೆ ಪ್ರಭಾವ ಬೀರುತ್ತೆ. ಸೊ ನಾನು ವಕೀಲ ಆಗಬೇಕು, ಎಂಥ ವಕೀಲ ಆಗಬೇಕು? ಸೊ ಸುಪ್ರಸಿದ್ಧ ವಕೀಲಾಗಿ ಬೆಳೀಬೇಕು. ಸೊ ಸೊ ಈ ಕೆಲಸದಲ್ಲಿ ನನಗೆ ಎಷ್ಟರ ಮಟ್ಟಿಗೆ ನಾನು ನಿಷ್ಠೆಯನ್ನು ತೋರಿಸ್ತೀನಿ, ಇನ್ವಾಲ್ವ್ಮೆಂಟ್ ತೋರಿಸ್ತೀನಿ, ಸೊ ಆಸಕ್ತಿಯನ್ನು ತೋರಿಸ್ತೀನಿ, ಮತ್ತು ಅದ್ರ ಜೊತೆಗೆ ಛಲ, ಅದು ನನಗೆ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಆಯಿತು. ಸೊ ನಾನೇ ಬಾ ಪಾಲ್ಕಾವಾಲೆ ಹೇಳ್ತಾರೆ ಹೇಳ್ತಾರೆ. ಸೊ ಮತ್ತೊಂದು ಪ್ರಸಂಗದಲ್ಲಿ ಒಬ್ಬ ಹೆಣ್ಮಗಳು ಜೀವನದಲ್ಲಿ ಸಾಕಷ್ಟು ಗಂಡ ಸತ್ತ, ಎಲ್ಲ ಸತ್ತ, ಬಡತನದಲ್ಲಿದ್ದಾಳೆ, ಏನು ಮಾಡೋಕ್ಕೆ ಬರೋಂಗಿಲ್ಲ, ಪೂರ್ತಿ ಡಿಪ್ರೆಷನ್ಲಿದ್ದಾರೆ. ತನ್ನ ಎರಡು ಮಕ್ಕಳನ್ನ ಕಟ್ಕೊಂಡು ಹೋಗಿ ರೈಲ್ವೆ ಹಾಳಿಗೆ ಬಿದ್ದು ಸೂಸೈಡ್ ಮಾಡ್ಕೊಳ್ಳಿಕ್ಕೆ ಹೋಗ್ತಾಳೆ ಆಕಿ. ಬೆಳಕಾದರೂ ಸಹಿತ ಯಾವುದೇ ಟ್ರೈನ್ ಬರಲ್ಲ, ಆಕಿದ ಜೀವ ಉಳಿಯುತ್ತೆ. ಆದರೆ ಅದೇ ಹೊತ್ತಿಗೆ ಆಕೆ ಮಗು ಹೇಳುತ್ತೆ, ಅಮ್ಮ ನಿನಗೆ ಡಾನ್ಸ್ ಬರುತ್ತಲ್ಲ, ನಿಮ್ಮ ಮನೆಗೆ ಹೋಗಿ ಬೇರೆಯವರಿಗೆ ಡಾನ್ಸ್ ಯಾಕೆ ಕಲಿಸ್ಬಾರ್ದು ಅಂತ. ಹೌದಲ್ಲ, ನನಗೆ ಡಾನ್ಸ್ ಬರುತ್ತೆ ಅಂಥೇಳಿ ಸೀದಾ ಮಕ್ಕಳು ಕರ್ಕೊಂಡು ಮನೆಗೆ ಹೋಗ್ತಾಳೆ. ಅಲ್ಲೊಂದು ಬೋರ್ಡ್ ಹಾಕಿದೊಂದು ಇಲ್ಲಿ ನೃತ್ಯ ಶಾಲೆ ಅಂಥೇಳಿ ಮರ ಮಾಡ್ತಾಳೆ. ಸೊ ಜನರಿಗೆ ತನ್ನ ಎಷ್ಟೋ ಮಂದಿಗೆ ಹೆಣ್ಮಕ್ಳಿಗೆ ಡಾನ್ಸ್ ಕಲಿಸೋ ಒಂದು ಶಾಲೆಯನ್ನು ತಯಾರು ಮಾಡಿ ಆಕೆ ಅದರಲ್ಲಿ ಬೆಳೀತಾಳೆ. ಸಿಲ್ವರ್ ಜುಬ್ಲಿ ಇಪ್ಪತ್ತೈದು ಮೂವತ್ತು ವರ್ಷಗಟ್ಟಲೆ ಆಕೆ ಡಾನ್ಸ್ ಕಲಿಸ್ಲಿಕ್ಕೆ ಎಕ್ಸ್ಪರ್ಟಾಗಿ ಬೆಳೀತಾಳೆ. ಓ ಜೀವನದಲ್ಲಿ ನಾವು ಯಾವ ವೃತ್ತಿಯನ್ನು ಮಾಡ್ತೀವೋ ಆ ವೃತ್ತಿಯಲ್ಲಿ ನಿಷ್ಠೆ, ವಿಶ್ವಾಸ, ಇನ್ವಾಲ್ವ್ಮೆಂಟ್ ಇದ್ದರೆ ಯಾವುದೇ ಎಜುಕೇಷನ್ ಬೇಕಂತಿಲ್ಲ, ಯಾವುದು ಬೇಕಂತಿಲ್ಲ. ಸೊ ಅದರಲ್ಲಿ ನಾವು ಬೆಳೀಲಿಕ್ಕೆ ಬರುತ್ತೆ. ಅದ್ರ ಜೊತೆಗೆ ಛಲ, ಸೊ ನಾನು ಇದರಲ್ಲಿ ಮುಂದೆ ಬಂದೇ ಬರ್ತೀನಿ ಅಂತಕ್ಕಂಥದ್ದು ಛಲ ಮತ್ತು ನಿಷ್ಠೆ. ಸೊ ಇದು ನಮ್ಮ ಕೆಲಸಕ್ಕೆ ಯಶಸ್ವಿಯಾಗಲಿ, ಯಶಸ್ಸಿನ ಒಂದು ಕೀಲಿಕೈ ಅಂತಾರೆ ಇದಕ್ಕೆ, ಯಶಸ್ಸಿನ ಕೀಲಿಕೈ ಆಗಿ ಪರಿವರ್ತನೆ ಆಗುತ್ತೆ. ಸೊ ಅಂಥದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಮಾಡಬೇಕು. ಧನ್ಯವಾದಗಳು.